Welcome back to Guru Cinema Samachara. BRAT ಇದು ಡಾರ್ಲಿಂಗ್ ಕೃಷ್ಣರವರು ನಾಯಕನಾಗಿ ನಟಿಸಿದ್ದು, ಶಶಾಂಕ್ ರವರು ನಿರ್ದೇಶನ ಮಾಡಿರುವ ಸಿನಿಮಾ. 2023ರಲ್ಲಿ ಕೌಸಲ್ಯ ಸುಪ್ರಜಾ ರಾಮ ನಂತರ ಮತ್ತೊಮ್ಮೆ ಈ ಜೋಡಿ ಒಂದಾಗಿ BRAT ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾ ಕಳೆದ ತಿಂಗಳು 31ನೇ ತಾರೀಕು ಬಿಡುಗಡೆಯಾಗಿದೆ. ಈ ಸಿನಿಮಾದ ಮೇನ್ ಪಾತ್ರಧಾರಿಗಳಾಗಿ ಮನೀಷಾ ಕುಂದಾಪುರ್, ಅಚ್ಯುತ್ ಕುಮಾರ್, ರಮೇಶ್ ಇಂದಿರಾ, ಡ್ರ್ಯಾಗನ್ ಮಂಜೂರವರು ನಟಿಸಿದ್ದಾರೆ. ಈ ಸಿನಿಮಾ ಪ್ರೀಮಿಯರ್ ಶೋ ಅನ್ನು ಕರ್ನಾಟಕದ ಹಲವು ಜಾಗಗಳಲ್ಲಿ ರಿಲೀಸ್ ಮಾಡಿದ್ದಾರೆ. ಹಾಗಾದರೆ BRAT ಅಂದರೆ ಏನು? ಡಾರ್ಲಿಂಗ್ ಕೃಷ್ಣ ಮತ್ತು ಶಶಾಂಕ್ ಸೇರಿ ಮಾಡಿರುವ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಹಿಟ್ಟಾಗುತ್ತಾ? ಈಗ ರಿವ್ಯೂ ಮೂಲಕ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, GURU CINEMA SAMACHARA ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಡಾರ್ಲಿಂಗ್ ಕೃಷ್ಣರವರು ಕ್ರಿಸ್ಟಿ ಅಲಿಯಾಸ್ ಕೃಷ್ಣ ಪಾತ್ರವನ್ನು ನಿರ್ವಹಿಸಿದ್ದು, ಇವರು ಒಬ್ಬ ಮಿಡಲ್ ಕ್ಲಾಸ್ ಹುಡುಗ. ಅಪ್ಪ ಮಹದೇವಯ್ಯ ನ್ಯಾಯ ನೀತಿ ಅಂತ ಜೀವನ ಮಾಡುತ್ತಿದ್ದ ಒಬ್ಬ ಸ್ಟ್ರಿಕ್ಟ್ ಪೊಲೀಸ್. ಕ್ರಿಸ್ಟಿಗೆ ಓದು ಅಂದರೆ ಆಗಲ್ಲ, ವಿದ್ಯೆ ಅಂದರೆ ಅವನಿಗೆ ನೈವೇದ್ಯ ಇದ್ದ ಹಾಗೆ. ಅವನು ಓದಿಲ್ಲದೇ ಇರುವ ಕಾರಣ ಬೇರೆ ಕೆಲಸ ಸಿಗದೆ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಿರುತ್ತಾನೆ. ಅವನು ಲೈಫ್ನಲ್ಲಿ ಕಷ್ಟಪಡುತ್ತಿದ್ದಾಗ ಒಂದು ನಾಯಿ ಮತ್ತು ಹೋಟೆಲ್ ಇನ್ಸಿಡೆಂಟ್ ಅವನ ಯೋಚನೆಯನ್ನೇ ಬದಲಾಗುವಂತೆ ಮಾಡುತ್ತದೆ. ಈ ಜಗತ್ತಿನಲ್ಲಿ ದುಡ್ಡೇ ದೊಡ್ಡಪ್ಪ, ದುಡ್ಡಿದ್ದರೆ ಇಡೀ ದುನಿಯಾನೇ ಸಲಾಂ ಮಾಡುತ್ತೆ, ಇಲ್ಲ ನಮ್ಮ ಕಷ್ಟ ಕೇಳೋಕೆ ಯಾರೂ ಬರಲ್ಲ ಅಂತ ತಿಳಿದು ಬೆಟ್ಟಿಂಗ್ ಆಡೋಕೆ ಶುರು ಮಾಡಿದ. ನ್ಯಾಯ ನೀತಿನೇ ದೇವರು ಅಂತ ಹೇಳ್ತಿದ್ದ ಅಪ್ಪ ಮಗ ಅಡ್ಡ ದಾರಿ ಹಿಡಿದ ಮೇಲೆ ಸುಮ್ಮನೆ ಬಿಟ್ರ ಅನ್ನೋದೇ ಈ ಸಿನಿಮಾದ ಪ್ಲಾಟ್. ಇದುವರೆಗೆ ಸ್ವಲ್ಪ ಮಟ್ಟಿಗೆ ಬೆಟ್ಟಿಂಗ್ ಟಾಪಿಕ್ ಯೂಸ್ ಮಾಡಿ ಸಿನಿಮಾಗಳನ್ನು ಮಾಡಿದ್ದಾರೆ. ಆದರೆ ಸಂಪೂರ್ಣವಾಗಿ ಬೆಟ್ಟಿಂಗ್ ಬಗ್ಗೆ, ಅದರಿಂದ ಆಗುವ ಅನುಕೂಲಗಳು ಅನಾನುಕೂಲಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡುವ ಸಿನಿಮಾ ಅಂದರೆ ಅದು BRAT. Cinema core, betting terms, ambience ಎಲ್ಲವೂ ಡಿಫ್ರೆಂಟ್ ಆಗಿದೆ. ಈ ಸಿನಿಮಾದ ಕತೆ ಆಯ್ಕೆ, ಸಿನಿಮಾ ಅರ್ಥ ಮಾಡಿಕೊಂಡು, ಬೆಟ್ಟಿಂಗಲ್ಲಿ ಪ್ರೋಸ್ ಆ್ಯಂಡ್ ಕಾನ್ಸ್ ಅರ್ಥ ಮಾಡಿಕೊಂಡು ಸಿನಿಮಾವನ್ನು ಶಶಾಂಕ್ ಅವರು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಅನ್ನಬಹುದು. ಏಕೆಂದರೆ ಜಾಸ್ತಿ ಪಾಸಿಟಿವ್ ಕಡೆ ಹೋದರೆ ಆಡಿಯನ್ಸ್ನ ಗ್ಯಾಂಬ್ಲಿಂಗ್ ಕಡೆ ಅಟ್ರಾಕ್ಟ್ ಮಾಡಿದಂಗೆ ಆಗುತ್ತೆ. ಹಾಗೆ ಜಾಸ್ತಿ ನೆಗೆಟಿವ್ ಕಡೆ ಹೋದರೆ ಈ ಸಿನಿಮಾ ಗೋಳು ಅನಿಸುತ್ತೆ. ಇವೆರಡನ್ನು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಇದಕ್ಕೆ ಕಾರಣ ಈ ಸಿನಿಮಾದ ರೈಟಿಂಗ್ ಮಾಡಿದವರು, ಅಂದರೆ ಬರೆದವರು. ಈ ಸಿನಿಮಾ ರೈಟಿಂಗ್ ಸೀಕ್ವೆನ್ಸ್ ಸೂಪರ್ ಅನ್ಬೋದು. ಈ ಸಿನಿಮಾವನ್ನು ಬರೆದವರು ಯದುನಂದನ್ ಮತ್ತು ಚಕ್ರವರ್ತಿ. ಈ ಸಿನಿಮಾವನ್ನು ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ಅಡಿಯಲ್ಲಿ ಮಂಜುನಾಥ್ ಕಂದಕೂರ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಸಿನಿಮಾವನ್ನು ತುಂಬ ರಿಚ್ ಆಗಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಈ ಸಿನಿಮಾದ ಮುಖಾಂತರ ನೀವು ತಿಳ್ಕೊಬೋದು. ಫಸ್ಟ್ ಹಾಫ್ನಲ್ಲಿ ಅವರು ತೆಗೆದುಕೊಂಡಿರುವ plot, love and friend sequence, gambling sequence, ಅದರಲ್ಲಿ ಮಧ್ಯ ಬರುವಂತಹ ಕಾಮಿಡಿ ಪಂಚ್ಗಳು ಕತೆ ಎಲ್ಲಿಯೂ ಮಧ್ಯ ಹಾಳಾಗದೆ ಆರಾಮಾಗಿ ಹೋಗಿದೆ. ಸೆಕೆಂಡ್ ಹಾಫ್ ಸ್ಲೋ ಆಗಿ ಸ್ಟಾರ್ಟ್ ಆಗಿದ್ದು, ಕೆಲವು ಕಡೆ ಸರ್ಪ್ರೈಸ್ ಅನಿಸಿದ್ದು, ಆ್ಯಕ್ಷನ್ ಸೀನ್ ಚೆನ್ನಾಗಿ ಮೂಡಿ ಬಂದಿದೆ. ಕ್ಲೈಮ್ಯಾಕ್ಸ್ನಲ್ಲಿ ಈ ಸಿನಿಮಾದ ಟ್ವಿಸ್ಟ್ ಒಂದು ಕಿಕ್ ಮತ್ತು ಮಜಾ ಕೊಡುತ್ತೆ ಅಂತಾನೆ ಹೇಳ್ಬೋದು. ಪ್ಯಾಕೇಜಿಂಗ್ ಮತ್ತು ಕಮರ್ಷಿಯಾಲಿಟೀಸ್ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಸ್ವಲ್ಪ ಲಾಜಿಕ್ನ ಲಿಬರಲ್ ಆಗಿ ತೆಗೆದುಕೊಂಡು ಕೆಲವೊಂದು ಸೀನ್ಗಳನ್ನು ಮುಗಿಸಿಬಿಟ್ಟಿದ್ದಾರೆ ಅಂತಾನೂ ಅನಿಸ್ತು. ಸಿನಿಮಾದಲ್ಲಿ ಬರುವಂತಹ ಖಾಲಿ ಸೀಕ್ವೆನ್ಸ್ ಅಂದರೆ ಅಪ್ಪ ಮಗನ ವ್ಯಕ್ತಿತ್ವ ಚರ್ಚೆ ಆಗುವ walking sequence, doggies war sequence.
ಡಾರ್ಲಿಂಗ್ ಕೃಷ್ಣರವರು ಲವರ್ ಬಾಯ್ ಅಲ್ಲದೆ ಸ್ವಲ್ಪ ವಿಭಿನ್ನವಾಗಿ ಮಿಡಲ್ ಕ್ಲಾಸ್ ಹುಡುಗನ ಪಾತ್ರದಲ್ಲಿ ಸಖತ್ತಾಗಿ ಮಿಂಚಿದ್ದಾರೆ. ಹೀರೋಯಿನ್ ಆಗಿ ಮನೀಷಾ ಕಂದಾಕೂರವರು ಕೂಡ ಅವರ ಜೊತೆ ಚೆನ್ನಾಗಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ನಾನೇ ನಿನ್ನಂತೆ ನಿನ್ನಂತೆ ಸಾಂಗ್ ಥಿಯೇಟರಿಂದ ಆಚೆ ಬಂದು ಸೂಪರ್ ಹಿಟ್ ಕೂಡ ಆಗಿದೆ. ಇನ್ನೂ ಯಾರೆಲ್ಲ ಸಿನಿಮಾವನ್ನು ನೋಡಿಲ್ಲ, BRAT ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ಹೋಗಿ ಅಂತ ಹೇಳುತ್ತಾ ನನ್ನ ಈ ರಿವ್ಯೂವನ್ನು ಮುಗಿಸ್ತಾ ಇದ್ದೀನಿ.